Yuva rajkumar ಅಭಿನಯದ ಚೊಚ್ಚಲ ಸಿನಿಮಾ Yuva ತೆರೆಗೆ ಬರುವ ಮುನ್ನ ಚಿತ್ರದ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿದ್ವು. Yuva ಅಭಿನಯ, ಡ್ಯಾನ್ಸ್, ಫೈಟ್ ಹೇಗಿರಲಿದೆ ಎಂಬ ಪ್ರಶ್ನೆ ಅನೇಕರಲ್ಲಿದ್ವು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಳೆದ ವಾರವೇ ಸಿಕ್ಕಿದೆ. ನಿರೀಕ್ಷೆಯ ಪರೀಕ್ಷೆಯಲ್ಲಿ ಕೂಡ Yuva ಪಾಸ್ ಆಗಿದೆ. ಇದಕ್ಕೆ ಸಾಕ್ಷಿ ಅನ್ನುವಂತೆ Santhosh Anandram ನಿರ್ದೇಶನದ ಹೊಂಬಾಳೆ ಸಂಸ್ಥೆ ನಿರ್ಮಾಣದ Yuva ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಹೌದು, Yuva ಚಿತ್ರದ ಮೊದಲನೇ ವಾರದ ಪ್ರದರ್ಶನದ ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಎರಡನೇ ವಾರದ ಆಟ ಈಗ ಪ್ರಾರಂಭವಾಗಿದೆ. 140ಕ್ಕೂ ಅಧಿಕ ಚಿತ್ರಮಂದಿರಗಳಲ್ಲಿ Yuva ಓಡ್ತಾ ಇದೆ. ಇನ್ನು ನಂಬೋದು ಬಿಡೋದು ನಿಮಗೆ ಬಿಟ್ಟಿದಾದ್ರೂ Yuva ಚಿತ್ರದ ಟಿಕೆಟ್ಗಳು ಅನೇಕ ಕಡೆ ಎರಡನೇ ವಾರದಲ್ಲಿಯೂ ವೇಗವಾಗಿ ಮಾರಾಟವಾಗ್ತಾ ಇದೆ. ಇನ್ನು Yuva ಕೇವಲ ಮಾಸ್ ಅಲ್ಲ, ಬದಲಿಗೆ ಕ್ಲಾಸ್ ಸಿನಿಮಾ ಕೂಡ ಹೌದು. ಇಲ್ಲಿ ಕೇವಲ ಹೊಡೆದಾಟ ಇಲ್ಲ, ಭಾವನೆಗಳ ಮೆರವಣಿಗೆಯೂ ಇದೆ. ತಂದೆ ಮಗನ ಬಾಂಧವ್ಯದ ಅನುಬಂಧವೂ ಇದೆ. ಈ ಕಾರಣಕ್ಕೆ ಚಿತ್ರಮಂದಿರಕ್ಕೆ ಕೇವಲ ಹದಿಹರೆಯದ ಯುವಕ ಯುವತಿಯರಷ್ಟೇ ಅಲ್ಲ, ದೊಡ್ಡವರು ಹಿರಿಯರು ತಮ್ಮ ಮನೆ ಮಂದಿಗಳನ್ನೆಲ್ಲ ಕರೆದುಕೊಂಡು ಸಿನಿಮಾವನ್ನ ನೋಡ್ತಾ ಇದ್ದಾರೆ. ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಹುಬ್ಬಳ್ಳಿಯಲ್ಲಿಯೂ Yuva ಚಿತ್ರಕ್ಕೆ ಉತ್ತಮವಾದ ಪ್ರತಿಕ್ರಿಯೆ ಸಿಗ್ತಾ ಇದೆ. ಅಲ್ಲಿರುವ ಬೆರಳೆಣಿಕೆ ಚಿತ್ರಮಂದಿರಗಳ ಪೈಕಿ 4 ಕಡೆ Yuva ಅಬ್ಬರವನ್ನ ಮುಂದುವರೆಸಿದೆ. ಧಾರವಾಡದಲ್ಲಿ ಸಂಗಮ್ ಹಾಗೂ ಸ್ಮಾರ್ಟ್ ಸಿಟಿ ಮಾಲ್ನಲ್ಲಿ Yuva ಭದ್ರವಾಗಿ ನೆಲೆಯೂರಿದೆ. ಇನ್ನು ಮೈಸೂರಿನಲ್ಲಿ 8 ಕಡೆ Yuva ಪ್ರದರ್ಶನವಾಗ್ತಾ ಇದೆ. ಇನ್ನು ಮಂಗಳೂರಿನಲ್ಲಿ ಕನ್ನಡ ಚಿತ್ರಗಳಿಗೆ ಭವ್ಯವಾದ ಸ್ವಾಗತ ಸಿಗಲ್ಲ ಅನ್ನುವ ಮಾತು ಇದೆ. ಆದರೆ Yuva ಮಂಗಳೂರಿನಲ್ಲಿ 5 ಕಡೆ ಪ್ರದರ್ಶನವಾಗ್ತಾ ಇದೆ, ಅದು ಎರಡನೇ ವಾರದಲ್ಲಿ. ಇನ್ನು ಕ್ಯಾಲಿಫೋರ್ನಿಯಾ, ಫ್ಲೋರಿಡಾ ಹೀಗೆ USA ಬಹುತೇಕ ಕಡೆ ನಿನ್ನೆ Yuva ಚಿತ್ರ ತೆರೆಗೆ ಬಂದಿದೆ. ಒಟ್ನಲ್ಲಿ ಯುವರಾಜ್ ಕುಮಾರ್ ಅಭಿನಯದ ಮೊದಲ ಸಿನಿಮಾಗೆ ಅದ್ದೂರಿಯಾದ ಸ್ವಾಗತ ಮೊದಲನೇ ವಾರವಷ್ಟೇ ಸಿಕ್ಕಿಲ್ಲ, ಎರಡನೇ ವಾರವೂ ಸಿಕ್ಕಿದೆ. ಕನ್ನಡ ಕಲಾ ರಸಿಕರ ಹೃದಯವನ್ನ ಗೆಲ್ತಾ ಚಿತ್ರ ಮುನ್ನುಗ್ತಾ ಇದೆ. ಈ ಎಲ್ಲ ಕಾರಣಗಳಿಂದ Yuva ಹವಾ ಕೇವಲ 3 ದಿನ ಮಾತ್ರ ಅಂತ ಆಡಿಕೊಂಡವರೆಲ್ಲ ಇವತ್ತು ಅಜ್ಞಾತವಾಸಕ್ಕೆ ತೆರಳಿದ್ದಾರೆ ಅನ್ನುವ ಮಾತು ಗಾಂಧಿನಗರದಲ್ಲಿ ಕೇಳಿ ಬರ್ತಾ ಇದೆ.